ಹಾಸ್ಟೆಲಲ್ಲಿ ಇದ್ದೀರಿ ಮಾತಾಡ್ತಿದ್ದೆ, ಹಾಸ್ಟೆಲ್ ಇಲ್ಲ ಅಂತ ಸುಮ್ಮನಿದ್ದೀನಿ.
ಅದನ್ನೇ ಕಣ.
ನೀವು
ಪ್ರೆಸ್ ರಿಪೋರ್ಟರ್ ಕಣಪ್ಪ. ಕಾರ್ಡ್ ತೋರಿಸ್ಬೇಕಾ?
ಅಪ್ಲಿಕೇಶನ್ ಕೊಟ್ಟಿದ್ದೀನಿ.
ಇದೇನ್ ಸರ್ಕಾರಿ ವಿದ್ಯಾರ್ಥಿ ನಿಲಯನ ಅಥವಾ ಈ ವಿದ್ಯಾರ್ಥಿ ನಿಲಯಕ್ಕೆ ಯಾರು ಬೇಕಾದರೂ ಬರಬಹುದಾ? ಎಷ್ಟೊತ್ತಿಗೆ ಬೇಕಾದರೂ ಹೋಗಬಹುದಾ? ಕೆಲವು ವಿದ್ಯಾರ್ಥಿಗಳಿಗೆ ಈ ಹೋಸ್ಟೆಲ್ ಇರೋದು ರೀಲ್ಸ್ ಮಾಡೋಕೆ, ಮಜಾ ಮಾಡೋಕೆ ಅಷ್ಟೇ. ಈ ವಿದ್ಯಾರ್ಥಿ ನಿಲಯದಲ್ಲಿ ರೂಲ್ಸ್ ಅನ್ನೋದೇ ಮಂಗಮಾಯ. ವಾರ್ಡನ್ ಏನಾದ್ರೂ ಜೋರಾಗಿ ಮಾತಾಡಿದ್ರೆ ನೀವು ಮಾಡಿರೋ ಅಡುಗೆ ಸರಿ ಇಲ್ಲ ಎಂದು ವಿದ್ಯಾರ್ಥಿಗಳು ಜೋರು ಮಾಡಿ ಬಾಯಿ ಮುಚ್ಚುತ್ತಾರೆ.
ನನ್ನ ಹೆಸರು ಭಾನುಚಂದ್ರ ಅಂತ.
ಇಲ್ಲಿ ಹಾಸ್ಟೆಲ್ ಗಲಾಟೆ ಆಗುತ್ತೆ, ಕಿರಿಚುತ್ತೆ ಅನ್ನೋ ಒಂದು.
ಹೌದು, ಡೈಲಿ ನೈಟು ಗಲಾಟೆ ಆಗ್ತಾ ಇರುತ್ತೆ, ಸ್ವಲ್ಪ ಕಿರ್ಚಾಡ್ತಾ ಇರ್ತಾರೆ ಹುಡುಗರು. ನಾವು ಇಲ್ಲೇ ಬಾಡಿಗೆ ಇರೋದು, ಹಾಸ್ಟೆಲ್ ಪಕ್ಕನೇ. 1ನೇ ತಾರೀಕಿಂದ ನ್ಯೂ ಇಯರ್ ಟೈಮಿಂದ ಸ್ವಲ್ಪ ಗಲಾಟೆ ಜಾಸ್ತಿ ಆಗಿದೆ ಹುಡುಗರ್ದು. ನೆನ್ನೆನೂ ಕಿರ್ಚಾಡ್ತಾ ಇದ್ರು.
ನೀವೇನು ಕೇಳಕ್ ಹೋಗಿಲ್ವಾ?
ನಾವೇನ್ ಕೇಳಕ್ ಹೋಗಿಲ್ಲ ಸರ್. ಇಲ್ಲೇ ಗರ್ಲ್ಸ್ ಹಾಸ್ಟ್ಲು ಇದೆ ನಮ್ಮ ಮನೆ ಪಕ್ಕದನೆ. ಅಲ್ಲೇನಂತ ಏನ್ ಗಲಾಟೆ ಏನಿಲ್ಲ. ಬಾಯ್ಸ್ ಹಾಸ್ಟ್ಲು ಹುಡುಗರ್ದೇ ಸ್ವಲ್ಪ ಗಲಾಟೆ ಜಾಸ್ತಿ.
ನೈಟೆಲ್ಲ ಗಾಡಿಗಳು ಬರ್ತಾ ಹೋಗ್ತಿರ್ತವ?
ಗಾಡಿಗಳು ಒಳಗೆ ತಗೊಂಡೋಗ್ತಿರ್ತಾರೆ, ಬರ್ತಾ ಇರ್ತಾರೆ.
ಹೇಳೋರ್ ಕೇಳೋರ್ ಇಲ್ದಂಗಾಗಿದೆ.
ಹೇಳೋರ್ ಕೇಳೋರ್ ಇಲ್ದಂತ ಆಗ್ಬಿಟ್ಟಿದೆ. ಸ್ವಲ್ಪ ಕೂಗಾಡೋದು ಎಲ್ಲ ನೈಟ್ ಜಾಸ್ತಿ. ನಾವು ಇಲ್ಲೇ ಓಡಾಡ್ತಾ ಇರ್ತೀವಲ್ಲ, ಕೇಳಿಸ್ಕೊತಾ ಇರ್ತೀವಿ. ನಾವು ಕೇಳಕ್ ಹೋಗಿಲ್ಲ ಅಷ್ಟೇ.
ಪೊಲೀಸ್ಗೆ ಕಂಪ್ಲೇಂಟ್ ಏನಾರು ಕೊಡ್ಬೇಕಾಗಿತ್ತು ನೀವು?
ಇಲ್ಲ, ಪೊಲೀಸ್ಗೆಲ್ಲ ಕೊಟ್ಟಿಲ್ಲ. ಅದೇ ನೆಕ್ಸ್ಟ್ ಮತ್ತೆ ಏನಾರು ಹಂಗೆ ಗಲಾಟೆ ಜಾಸ್ತಿ ಆದ್ರೆ ನೆಕ್ಸ್ಟ್ ಆ ಥರನೇ ಮಾಡಬೇಕು.
ಹಾಸ್ಟೆಲಲ್ಲಿ ಇದ್ದೀರಿ ಮಾತಾಡ್ತಿದ್ದೆ, ಹಾಸ್ಟೆಲ್ ಇಲ್ಲ ಅಂತ ಸುಮ್ಮನಿದ್ದೀನಿ.
ಅದನ್ನೇ ಕಣ.
ಪ್ರೆಸ್ ರಿಪೋರ್ಟರ್ ಕಣಪ್ಪ. ಕಾರ್ಡ್ ತೋರಿಸ್ಬೇಕಾ?
ಅಪ್ಲಿಕೇಶನ್ ಕೊಟ್ಟಿದ್ದೀನಿ.
ಸರ್ ನೋಡಿ.
ಹಾಂ, ಕರೀಲಿಲ್ಲ ಅವನ್ನ ಸರ್. ಇಲ್ಲ, ಇಲ್ಲಿ ಪ್ರಶ್ನೆ ಅಣ್ಣ ಬಂದು ವಿಡಿಯೋ ಮಾಡ್ತೈತೆ.
ಇದಾರಾ? ಇಲ್ಲಿ ಬಿಡು. ಸಾಕು ಬಾ, ಮೇಲೆ ಹೋಗೋಣ. ಅವ್ನು ಮಾತಾಡ್ಸಲ್ಲಿ, ಮಾತಾಡ್ಸಿ. ಯಾರವರು ಮಾತಾಡ್ತೀರ? ಯಾರು?
ವಾರ್ಡನ್. ತಾಳ ಮಾತಾಡ. ಪ್ರಕಾಶಣ್ಣ.
ಹಾಂ ಸರ್. ಏನು ಸರ್? ಹಾಂ.
ಸರ್, ಹಾಸ್ಟೆಲ್ ಇಲ್ವಾ ಅಂತ ಕೇಳಿದ್ರೆ ಹಾಸ್ಟೆಲ್ ಇದ್ದಾರೆ ಅಂತ.
ಏನು ಸರ್, ನೀವು ಗೊತ್ತಾಗ್ತೈತೆ ಇಲ್ವಾ? ಸ್ವಲ್ಪ ಇಲ್ಲೊಂದು ಸ್ವಲ್ಪ ಸೆನ್ಸ್ ಇದು ಮಾಡಿ ಮಾತಾಡ್ರಿ ಸರ್. ಒಂದು ಸ್ವಲ್ಪ ತಿಳ್ಕೊಂಡು ಮಾತಾಡ್ರಿ ಏನಾರು. ಇಲ್ಲಿ ಬಂದು ಇವರು ಹಿಂಗೆ ಆಡ್ತಾರೆ.